ಹಾಯ್ ಫ್ರೆಂಡ್ಸ್, ಇವತ್ತೊಂದು ಸ್ವೀಟ್ ಕಾರ್ನ್ ತೋಟ ಒಂದು ತಗೊಂಡಿದ್ರೆ ನೋಡಿ, ಲೂಸ್ ಹಾಕ್ಕೊಂಡು ಮತ್ತು ಹಿಂದೆಗೆ ತೆನೆ ಬೀಳ್ದಿರ ಮೂಟೆಗಳು ಹಾಕ್ಕೊಂಡ್ರು ಒಂದು 11 ಮೂಟೆ. ಇದೇ ತೋಟನೇ ನೋಡಿ. ಇದರಲ್ಲೆಲ್ಲ ಸ್ವಲ್ಪ ಹಿಂಟ್ ಬಂದು ಸತ್ತೋಗವೆ ಸ್ವೀಟ್ ಕಾರ್ನ್ ನೀವು. ಇದ್ರಲ್ಲಿ ನೋಡಿ, ಆ ಮೂಟೆ ಒಂದು ಮೂಟೆ 75-80 ಕೆಜಿ ಬರುತ್ತದೆ. ಪಾಪ ನೋಡಿ, ಅವರು ಆ ಹೆಂಗಸ್ರೇ ಎತ್ತವ್ರಂಗೆ ಯಾವ ರೀತಿ ಅಂತ. ಪ್ಯಾಕಿಂಗ್ ಮಾತ್ರ ಚೆನ್ನಾಗಿ ಮಾಡವ್ರೆ. 70ರಿಂದ 80 ಕೆಜಿ ಪಕ್ಕ ಬರುತ್ತೆ. ತೆನೆ ಬೀಳ್ದಿರ ಹಿಂದೆ ಇಕ್ಕೊಂಡ್ರೆ ತೆನೆ ಬೀಳಲ್ಲ.
ఆ.
ಅವ್ರು ತಿರ್ಗಾ ಹೆಂಗೆ ಹೋದ್ರೂ ಒಂದು ತೆನೆನೂ ಕೆಳಗೆ ಬೀಳ್ದಿರ ಇರುತ್ತೆ.
నేను బెంగళూరు పంపిస్తున్నామా? ఆహా!
ಇದು ಬಂದು ವಿಕೋಟ ಗಾಡಿ,
ఆహాహా!
ಪರವಾಗಿಲ್ಲ, ಪ್ಯಾಕಿಂಗ್ ಚೆನ್ನಾಗಿ ಮಾಡ್ತಾರೆ. ಆ ಥರ ಶೇಕ್ ಮಾಡ್ತಾಯಿದ್ರು ಗ್ಯಾಪ್ ಬರ್ದಿರ, ಗ್ಯಾಪ್ ಬಂದರೆ ಗ್ಯಾಪಲ್ಲಿ ತೆನೆಗಳು ಬೀಳ್ತವೆ ಅಂತ. ನೋಡಿ, 11 ಮೂಟೆನ ಹಾಕವ್ರೆ. ನೋಡಿ ಯಾವ ಥರ ಇರ್ತದೆ ಅಂದರೆ, ಬರೀ ಹೆಂಗಸ್ರೆ, ಒಬ್ಬರು ಮಾತ್ರ ಗಂಡಸಿರೋದು.
ఆ! ఆహాహా!
ನೋಡಿ ಯಾವ ಥರ ಎತ್ತಿದ್ದಾರೆ ಅಂತ.
ప్లానింగ్ ಅಂತ ಇದೆಯಾ? సొంతమా?
ಪರವಾಗಿಲ್ಲ ಫ್ರೆಂಡ್ಸ್, ಕೆಲಸ ಮಾತ್ರ ಚೆನ್ನಾಗಿ ಮಾಡಿದ್ರು ಇವರು.
ఇంకేం అట్లయితే. ఆహా!
ಇವತ್ತು ಬಂದು ಸ್ವಲ್ಪ ಲೇಟಾಗಿ, ಬಟ್ ಕಟ್ಟಿಂಗು ಬೇಗನೆ ಮಾಡಾಕಿದ್ರು.
ఇంకేం అట్లయితే. ఆహా!
ನೋಡಿ, ಅದನ್ನು ಜೋಡಿಸ್ಕೊಂಡು ಇವರು ಏನೇ ಓನರು, ಈ ತೋಟ ಓನರು.
ఆహా!
ಪರವಾಗಿಲ್ಲ ಫ್ರೆಂಡ್ಸ್, ತೆನೆನೂ ಚೆನ್ನಾಗೈತೆ. ನೋಡಿ, ಇದು ಅವು ಮುಕ್ಕಾಲು ತೆನೆ ಅಂತ, ಮುಕ್ಕಾಲು ತೆನೆ ಅವ್ರು ಹಾಕಲ್ಲ, ಅದಕ್ಕೆ ಅಲ್ಲೇ ಬಿಟ್ಟವ್ರೆ. ಹಣ ಬೇಕಾದರೆ ಲೋಕಲ್ ಮಾರ್ಕೆಟ್ ಬೇಕಾದರೆ ಹಾಕ್ಕೋಬೋದು. ನೋಡಿ ಪ್ಯಾಕಿಂಗ್ ಯಾವ ಥರ ಮಾಡ್ತಿದ್ದಾರೆ ಅಂತ ಅವರು. ಒಂದು ಸ್ವಲ್ಪ ಗ್ಯಾಪ್, ಒಂಚೂರು ಗ್ಯಾಪ್ ಬಂದ್ರೂ ಬಿದ್ದೋಗ್ತವೆ. ಇದನ್ನು ಲಾಸ್ಟ್ ಮೂಟೆ ಇದ್ದಿದ್ದು ನೋಡಿ. 4 ಜನ ಹೆಂಗಸರು, ಒಬ್ಬ ಗಂಡಸು. 80 ಕೆಜಿ ಇರುತ್ತೆ ಅದು. ಪಾಪ ಕೊನೆಗೆ ಎತ್ತಾಕಿದ್ರು. ಈ ಥರ ನಿಲ್ಲಿಸ್ಬಿಟ್ಟು
వాళ్ళు ముట్నే ముట్ల ఆడోళ్ళు అయితే మగవాళ్ళు వాళ్ళు ఎత్తేకే తనలాడతారు.
ನೋಡಿ ಯಾವ ಥರ ನಿಲ್ಸವ್ರೆ ಅಂತ. ಗ್ಯಾಪ್ ಬರ್ತಾರೆ ನಿಲ್ಲಿಸ್ತಾರೆ, ಪರವಾಗಿಲ್ಲ. ಪ್ಯಾಕಿಂಗು ಇಷ್ಟ ಆಯಿತು, ಮತ್ತು ಇವರು ವರ್ಕೂ ಇಷ್ಟ ಆಯಿತು. ಒಂದು ಸ್ವಲ್ಪ ಒಂದು ಚೀಲ ಸ್ವಲ್ಪ ಲೂಸ್ ಇತ್ತು, ಅದು ಲೂಸ್ ಒಳಗಡೆ ಹಾಕ್ಕೊಂತವ್ರೆ. ಇದೆಲ್ಲ ಆದಮೇಲೆ ತಿರ್ಗಾ ಟಾಪಲ್ಲಿ ಈ ಥರ ಕಟ್ಬಿಟ್ರು ಹಗ್ಗ. ಹಗ್ಗ ಕಟ್ಟಿದ್ರು ಸ್ವಲ್ಪ ತಿರ್ಗಾ ಬಿಚ್ಚಾಕ್ಬೇಕು, ತಿರ್ಗಾ ಕಟ್ತವ್ರೆ. ಇವರೇ ಡ್ರೈವರು ಈ ಗಾಡಿಗೆ. ಫಸ್ಟ್ ಕಟ್ಟಿದ್ದು ಬಿಚ್ಚಾಕಿ ತಿರ್ಗಾ ಕಟ್ತವ್ರೆ.
మూర్తన్నా రాబో, ఇవన్నీ ఇంట్లో పెట్టేసా.
ದೂರ ಹೋಗೋದು ಗಾಡಿ ಇದು, ಅದರಿಂದ ಸ್ವಲ್ಪ ಚೆನ್ನಾಗಿರಲಿ ಅಂತ ಕಟ್ತವ್ರೆ.
ಹಗ್ಗ ಎಲ್ಲ ಬಿಚ್ಕೊಂಡು ಕ್ಲೀನಾಗಿ ನೀಟಾಗಿ ಕಟ್ಕೊತವ್ರೆ. ನೋಡಿ ಯಾವ ಥರ ಅದನ್ನ ಕಟ್ಕೊಳ್ಳೋದು ಅಂತ ಬೀಳ್ದಿರ ಹಿಂದೆಗೆ ಮೂಟೆಗಳು. ಪಕ್ಕದಲ್ಲಿ ಕೋಳಿ ಫಾರ್ಮು, ಈ ನಾವು ತೋಟ ತಗೊಂಡಿದ್ವಲ್ಲ ಇವತ್ತು, ಅದ್ರ ಪಕ್ಕದಲ್ಲೇ ಕೋಳಿ ಫಾರ್ಮ್ ಇತ್ತು. ನೋಡಿ ಆ ಥರ ಟೈಟ್ ಮಾಡಿ ಕಟ್ಕೊಂಡ್ರೆ ಎಷ್ಟು ದೂರ ಹೋದ್ರೂ ನಮಗೆ ದಿಗಿಲಿರಲ್ಲ, ಮೂಟೆಗಳು ಬೀಳ್ತವೆ ಅನ್ನೋ ಟೆನ್ಷನ್ ಇರಲ್ಲ. ನೋಡಿ ಕಟ್ಮೇಲೆ ಈ ಥರ ಕಟ್ಬಿಟ್ರು, ಅಲ್ಲಿಂದ ಗಾಡಿ ಬಂತು, ಗಾಡಿ ತಗ್ಲಾಕೊಂಬಿತ್ತು. ನೋಡಿ ಯಾವ ಥರ ತಗ್ಲಾಕೊಂಡಿದೆ ಅಂತ. ಕೆಳಗೆಲ್ಲ ನೀರು ಬೇಕಾದ್ರೆ ನೋಡಿ. ಬಂದು ರೈಟ್ ಸೈಡ್ ಬಂದು ತಗ್ಲಾಕೊಂಡ್ಬಿಡ್ತು ಗಾಡಿ. ಸ್ವಲ್ಪ ಅಲ್ಲಿಂದ ಒಂದು 10 ಹೆಜ್ಜೆ ಮುಂದೆ ಹಾಕಿರ್ತೀವಿ ಅಷ್ಟೇ. ತೋಟದ ಸ್ವಲ್ಪ ಮುಂದೆ ಬಂದ್ವಿ, ಆ ಥರ ಸ್ಟ್ರಕ್ ಆಗೋಗಿ ನಿಂತೋಯ್ತು. ಸ್ಟ್ರಕ್ ಅಂದರೆ ಕೆಳಗಡೆ ಎಲ್ಲ ಫುಲ್ಲು ನೀರು. ಒಬ್ಬ ಡ್ರೈವರ್ ಜೋರಾಗಿ ಬಂದು ಅದನ್ನು ಸೈಡ್ಗೆ ಎಳೆದ್ಬಿಟ್ಟು ಫುಲ್ಲು ರೈಟ್ ಸೈಡ್ ಫುಲ್ಲು ಕುತ್ಕೊಂಡ್ಬಿಟ್ಟೈತೆ ಟೈರು. ನೋಡಿ ನೀರು ಎಷ್ಟೈತೆ ಅಂತಲ್ಲಿ. ತಿರ್ಗಾ ಟ್ಯಾಕ್ಟ್ರಲ್ಲಿ ಕರ್ಕೊಂಡ್ಬಂದು ಟ್ಯಾಕ್ಟ್ರಿಯಲ್ಲಿ ಎಳಿತೀವಿ. ನೋಡಿ ಇದಾಕಿ ಅದೇ ರೋಪ್ ಅಂತಾರಲ್ಲ, ನಮ್ಮ ಕಡೆ ರೋಪ್ ಅಂತೀವಿ ನಾವು, ಅದನ್ನು ಟ್ಯಾಕ್ಟ್ರಿಗೆ ಕಟ್ಕೊಂಡ್ಬಿಟ್ಟು ಆ ಥರ ಎಳ್ಕೊಂಬಂದ್ವಿ. ಕಡೆಗೆ ನೋಡಿ ಇದು ನೋಡಿ ಅಲ್ಲಿಂದ ಬಂದಿರೋದು, ಬೇಕಾದ್ರೆ ನೋಡಿ. ನೋಡಿ ಅಲ್ಲಿ ಗಾಡಿ ನಮ್ಮದು ತಗ್ಲಾಕೊಂಡಿದ್ದು, ಅಲ್ಲಿಂದ ಟ್ಯಾಕ್ಟ್ರಿಗೆ ಮುಂದೆ ರೋಪ್ ಕಟ್ಬಿಟ್ಟು ಎಳ್ಕೊಂಬಂದ್ವಿ. ಕಡೆಗೆ ಬಂತು ಗಾಡಿನೇನೋ. ನೋಡಿ ಯಾವ ಥರ ಮಣ್ಣೆಲ್ಲ ಡ್ರೈವರ್ ತೆಗಿತದೆ ಅಂತ ಟೈರ್ಗೆ. ಈ ಟೈರೇ ಫುಲ್.